ಜಾಗ್ರತೆಯನ್ನು ವಹಿಸಿ. ಸ್ವಲ್ಪ ಮೈ ಮರೆತರೂ ಸಹ ನೀವು ದೊಡ್ಡ ಪ್ರಪಾತಕ್ಕೆ ಬೀಳುವಂತಹ ಸಾಧ್ಯತೆ. ಎತ್ತೋದಿಕ್ಕೆ ಯಾರೂ ಬರೋದಿಲ್ಲ. ಹಳ್ಳಕ್ಕೆ ಬಿದ್ದಾಗ ಇನ್ನೊಂದು ಕಲ್ಲನ್ನು ಹಾಕ್ತಾರೆ ಹೊರತು.
ವೃಶ್ಚಿಕ
ರಾಶಿವರೆಗೆ ನಾನೇನಾದರೂ ಒಂದು ಟಿಪ್ಸನ್ನು ಹೇಳಬೇಕು. ಗುರುಗಳೇ, ಹೌದು, ಇಷ್ಟೆಲ್ಲ ಸಮಸ್ಯೆ ಆಗ್ಬಿಡ್ತಿದೆಯಾ, ಹಾಗಾದರೆ ನಾನೇನು ಮಾಡಬೇಕು ಗುರುಗಳೇ ಅಂತಂದರೆ, ನೀವು ಗಟ್ಟಿಯಾಗಿ ಒಂದು ಯೋ ನಮಃ, ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ.
ಶ್ರೀ ಗುರುಭ್ಯೋ
ನೀವು ನೋಡ್ತಿದ್ದೀರಿ ಜ್ಞಾನ ಸಂಪದ ವಾಹಿನಿ. ನಾನು ನಿಮ್ಮ Srinivas Guruji. ಈ ಭಾವಸ ಭವಿಷ್ಯದಲ್ಲಿ ಫೆಬ್ರವರಿ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಆ ರೀತಿಯಲ್ಲಿ ಯಾವ ರೀತಿಯಲ್ಲಿ ಫಲಗಳನ್ನು ಕೊಡುವಂತಹ ಸಾಧ್ಯತೆಗಳಿದೆ ಅಂತ ನೋಡೋಕ್ಕೋದಾಗ ನೋಡಿ, ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಭ್ರಾತೃಸ್ಥಾನದಲ್ಲಿರುವಂತಹ ಶನಿ ಅಂಡ್ ಸೂರ್ಯ ಅಂಡ್ ಬುಧಗ್ರಹ, ಪಂಚಮದಲ್ಲಿರುವಂತಹ ಶುಕ್ರಗ್ರಹ ಜೊತೆಯಲ್ಲಿರುವಂತಹ ರಾಹುಗ್ರಹ, ಮತ್ತು ಏಳನೇ ಮನೆಯಲ್ಲಿರುವಂಥ ಶನಿಯ ದೃಷ್ಟಿ, ಅಷ್ಟಮದಲ್ಲಿರುವಂಥ ಕುಜನ ದೃಷ್ಟಿ, ಈ ವೃಶ್ಚಿಕ ರಾಶಿಯವರಿಗೆ ಒಂದಲ್ಲ ಒಂದು ಗ್ರಹಗತಿಗಳ ದೃಷ್ಟಿಗಳು ನೇರವಾಗಿ ಈ ವೃಶ್ಚಿಕ ರಾಶಿಯವರಿಗೆ ಒಂದು ರೀತಿಯಾದಂತಹ ಮಾರಕವನ್ನು, ಸಮಸ್ಯೆಯನ್ನು, ಸಂಕಷ್ಟವನ್ನು, ಒಂದಲ್ಲ ಒಂದು ಅವಘಡಗಳನ್ನು ಸೃಷ್ಟಿ ಮಾಡುವುದಕ್ಕೋಸ್ಕರವಾಗಿಯೇ ತಮ್ಮ ಕೆಂಗಣ್ಣುಗಳನ್ನು ಬೀರ್ತಾ ಇರುತ್ತೆ. ಜಾಗ್ರತೆಯನ್ನು ವಹಿಸಿ ಈ ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರಿಗೆ ಅಷ್ಟಮದಲ್ಲಿರುವಂಥ ಕುಜ ಆರೋಗ್ಯವನ್ನು ಕೆಡಿಸ್ತಾನೆ. ಏಳನೇ ಮನೆಯಲ್ಲಿರುವಂಥ ಶನಿ ಗುರುವಿನ ದೃಷ್ಟಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಹದಗೆಡಿಸುವಂತಹ ವಾತಾವರಣವನ್ನುಂಟು ಮಾಡುತ್ತೆ. ಮತ್ತು ನಾಲ್ಕನೇ ಮನೆಯಲ್ಲಿರುವಂತಹ ಶನಿ ಅಂಡ್ ರವಿ ಯಾವಾಗಲೂ ಸಹ ದಾಯಾದಿ ಕಲಹಗಳನ್ನು, ತಂದೆ ಮಕ್ಕಳ ಜೊತೆಯಲ್ಲಿ ಕಲಹಗಳನ್ನು, ಮತ್ತು ಕುಟುಂಬದಲ್ಲಿ ಅಶಾಂತಿಯನ್ನು, ಮತ್ತು ಕುಟುಂಬದಲ್ಲಿ ನಾನಾ ರೀತಿ ಸಮಸ್ಯೆಗಳನ್ನು ತಂದೊಡ್ಡುವಂತಹ ವಾತಾವರಣವನ್ನು ನಿರ್ಮಾಣವನ್ನು ಮಾಡುತ್ತೆ. ಅದೇ ನಾಲ್ಕನೇ ಮನೆಯಲ್ಲಿರುವಂಥ ಬುಧಗ್ರಹ ಮಾಡುವಂಥ ಬಿಸ್ನೆಸ್ಸಲ್ಲಿ ಲಾಸನ್ನು, ಬಿಸ್ನೆಸ್ಸಲ್ಲಿ ತೊಂದರೆ ತಾಪತ್ರೆಗಳನ್ನು, ಶತ್ರು ಬಾಧೆಗಳನ್ನು ತಂದು ಕೊಡ್ತಿರ್ತಾನೆ ಅದೇ ಬುಧಗ್ರಹ. ಮತ್ತು ಪಂಚಮದಲ್ಲಿರುವಂಥ ಶುಕ್ರಗ್ರಹ ಹಣಕಾಸಿನ ದುಂದು ವೆಚ್ಚ, ಆರೋಗ್ಯದ ವ್ಯತ್ಯಾಸಕ್ಕೋಸ್ಕರವಾಗಿ ಮತ್ತು ನಾವು ಮಾಡುವಂತಹ ಅವಘಡಗಳಿಗೆ ಗುರಿಯಾಗುವಂತಹ ವಾತಾವರಣಗಳಿಂದ ಹಣಕಾಸಿನ ದುಂದು ವೆಚ್ಚಗಳು ಹೆಚ್ಚಿನದಾಗಿ ಆಗುವಂತಹ ವಾತಾವರಣ, ಸ್ನೇಹಿತರಿಂದಲೇ ಮೋಸದ ವಾತಾವರಣ, ಇದೆಲ್ಲವೂ ಸಹ ಶುಭ ಸೂಚನೆಯನ್ನೇ ಮರೆಮಾಚಿ ಬರೀ ಅಶುಭವನ್ನೇ, ಸಂಕಷ್ಟವನ್ನೇ, ಸಮಸ್ಯೆಗಳನ್ನೇ, ಗೊಂದಲಗಳನ್ನೇ ಸೃಷ್ಟಿ ಮಾಡುವಂತಹ ದಿನಗಳನ್ನಾಗಿ ಈ ಫೆಬ್ರವರಿ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಬಂದಿರುತ್ತೆ. ಜಾಗ್ರತೆಯನ್ನು ವಹಿಸಿ. ಸ್ವಲ್ಪ ಮೈ ಮರೆತರೂ ಸಹ ನೀವು ದೊಡ್ಡ ಪ್ರಪಾತಕ್ಕೆ ಬೀಳುವಂತಹ ಸಾಧ್ಯತೆ. ಎತ್ತೋದಿಕ್ಕೆ ಯಾರೂ ಬರೋದಿಲ್ಲ. ಹಳ್ಳಕ್ಕೆ ಬಿದ್ದಾಗ ಇನ್ನೊಂದು ಕಲ್ಲನ್ನು ಹಾಕ್ತಾರೆ ಹೊರತು ಹಗ್ಗ ಕೊಟ್ಟು ಎಳೆಯುವಂತಹ ಕೆಲಸವನ್ನು ಯಾವ ಮನುಷ್ಯನೂ ಮಾಡೋದಿಲ್ಲ. ಜಾಗ್ರತೆಯನ್ನು ವಹಿಸಿ ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರಿಗೆ ನಾನೇನಾದರೂ ಒಂದು ಟಿಪ್ಸನ್ನು ಹೇಳಬೇಕು. ಗುರುಗಳೇ, ಹೌದು, ಇಷ್ಟೆಲ್ಲ ಸಮಸ್ಯೆ ಆಗ್ಬಿಡ್ತಿದೆಯಾ, ಹಾಗಾದರೆ ನಾನೇನು ಮಾಡಬೇಕು ಗುರುಗಳೇ ಅಂತಂದರೆ, ನೀವು ಗಟ್ಟಿಯಾಗಿ ಒಂದು ಹೆಣ್ಣು ದೇವರ ಪ್ರಾರ್ಥನೆಯನ್ನು, ಅಂದರೆ ನಿಮ್ಮ ಗ್ರಾಮ ದೇವರ ಪ್ರಾರ್ಥನೆಯನ್ನು ಈ ವೃಷಭರ ಫೆಬ್ರವರಿ ತಿಂಗಳಲ್ಲಿ, ಮಾರ್ಚಿನ ತಿಂಗಳಲ್ಲಿ ಎಲ್ಲ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಗ್ರಾಮ ದೇವರ ಆರಾಧನೆ ಅಂತ ಆಗುತ್ತೆ. ಆ ಗ್ರಾಮ ದೇವರಿಗೆ ಒಂದು ಹರಕೆಯನ್ನು, ಗ್ರಾಮ ದೇವರಿಗೆ ಒಂದು ಮುಡುಪನ್ನು, ಗ್ರಾಮ ದೇವರಿಗೆ ಶರಣಾಗತಿಯನ್ನು ನೀವು ಮಾಡಿ, ಆ ದೇವಿ ಇಡೀ ಗ್ರಾಮವನ್ನೇ ರಕ್ಷಣೆ ಮಾಡುವಂಥ ಗ್ರಾಮದೇವಿ ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಮುಂದಾಗ್ತಾಳೆ. ಇದೇ ನಿಮಗೆ ಸುಲಭವಾಗಿರುವಂತಹ ಒಂದು ಮಾರ್ಗ ಬಿಟ್ಟರೆ ಇನ್ಯಾವ ಮಾರ್ಗವೂ ನಿಮಗೆ ಸಿಗೋದಿಲ್ಲ ಫೆಬ್ರವರಿ ತಿಂಗಳಲ್ಲಿ. ಅದು ವೃಶ್ಚಿಕ ರಾಶಿಯವರಿಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.